ಇವಾಗ ಬರ್ತಡೆ ಆಯ್ತು, ಬರ್ಡೇ ಆಯ್ತು, ಇವಾಗ ಕಿಡಿಕ ಹೊಡಿ ಬೈಲಿ.
ಬರ್ತಾರೆ.
ಹಾ?
ಈಗಲ್ಲ.
ಈ ಆಕ್ಚುಲ್ ಕೇಕ್ ಕಟ್ ಮಾಡಿ ಬಲ್ಲಿ.
ನೀನು ಇನ್ನೊಮ್ಮೆ ಬರ್ತಾನೆ ಆಗ ಬಲ್ಟೆ ಪಾಪ.
ಅಯ್ಯೋ, thank you ಮಚ್ಚ.
ಕುಡಿತೀವಿ.
ಸರಿ,
ಮ್ಯಾಗಿ ಓಂ ನಮಃ ಶಿವಾಯ.
ಅಯ್ಯೋ ತಗೊಳ್ಬೇಡ ತಗೊಳ್ಬೇಡ. ನಿಂತರ ನಿಂತರ ಯಾವ ಮಗ ಬೆಳೆದನ್ ಗುರು ಟೊಮೆಟೊನ?
ಸೇಬ್ ತಗೋಬೋದು, ಟೊಮೆಟೊ ತಗೊಳಲ್ಲ. ಇವತ್ತು ಎಷ್ಟು ಹೇಳು ಮಗನೇ?
ಎಷ್ಟು ಗುರು?
ಐವತ್ತೈದು ರೂಪಾಯಿ ಕೆಜಿ.
ಅಕ್ಕು ಹೊಡೆದ ಲಾಟ್ರಿ ಹಬ್ಬ.
ನಿಮ್ ಸೊಸಿಲವ ಹೆಂಗಳ್ತಿತ್ತು? ನಿಮ್ ಸೊಸಿಲವ ಹೆಂಗಳ್ತಿತ್ತು?
ಅಪ್ಪ ಒಸಿ ತಿನ್ನಿಸ್ತೀಯಲ್ಲ, ಅದ್ ಏನಪ್ಪ ನಿನ್ ಕೆಟ್ಟ ಬುದ್ಧಿ? ಸುಡ್ತಾ ಅಂತ ಮೈ ದೊಡ್ಡದಾದ್ರೂ ಸುಡಲ್ಲ, ಚಿಕ್ಕದಾದ್ರೂ ಸುಡಲ್ವಾ? ಹೋಗ್ಬಿಡು ಬಿಟ್ಪ, ಜ್ವರ ಹೊಡಿ. ಅನ್ನು I love you Shashikala ಮಗಳೇ ಅಂತ ಹೇಳು.
ಐದು ಹೇಳಿ.
ಹಾ, I love you.
ಐದು ಐದು ಐದು.
ಡೋಂಗಿ ಅಂತ ಬರೀಸಿರ್ತಾರ ಅಷ್ಟೇ, ಇನ್ನೇನು ಇಲ್ಲ.
ಸಣ್ಣ ಸಣ್ಣ ಡೊಂಗಿ. ಏ ಭದ್ರ ಮಗನೇ, ಸಣ್ಣ ಡೊಂಗಿ.
ಹ್ಯಾಪಿ ಬರ್ತಡೇ ಸಣ್ಣೋಗಿ ಅಂತ ಬರೀಸ್ಕೊಂಬಂದವ ತುಂಬ್ದೊಳೆ.
ಅಕ್ಕ ಹೆಂಗಿತ್ತು ಕೇಕು?
ಚೆನ್ನಾಗಿ
ಸಣ್ಣ ಡೊಂಗಿ. ಓಕೆ, ನಿಮ್ ಮಗ ಹಿಂಗ್ ಬರ್ಸಿರೋದು ಬೇಜಾರಾಯ್ತಲ್ಲ, ನೋವಾಯ್ತಲ್ಲ?
ಬಿಂದು ಆ ಡಬ್ಬ
ನಿಂಗ್ ಖುಷಿ ಆಯ್ತಾ ನಿಮ್ ಅಣ್ಣಂಗೆ ಹಿಂಗ್ ಬರ್ಸಿರೋದು?
ಏನಂತ ಬರ್ಸ್ಕೊಂಡಿಲ್ಲ ಅಂತ ಗೊತ್ತಾ?
ಖುಷಿ ಆಯ್ತು.
ಇಡೀ ವರ್ಷಿತ್ತು ನಿನ್ನ ಬುಲ್ಲೆ ಅಂತ ಬರ್ಸ್ಕೊಂಡ್
ಎರಡೆರಡು ಕೇಕ್ ಅದ್ರಿ ಸಪ್ಪಾಲೆ. ನಾ ನಿಮ್ ಫ್ರೆಂಡ್ಸ್ ಎಲ್ಲರನ್ನ ಕರ್ಕೊಬಲ್ಲ, ಒಳ್ಳೆ ಛೋಟ ಪಟನ ಕರ್ಕೊಬೋಡು, ಎಲ್ಲರನ್ನ ಕರ್ಕಬ. ಬಂದ ಅಲ್ಲಲ್ಲಿ ಯಾವ ತರ ಖುಷಿ, ಹೆಂಗ್ ಖುಷಿ ಆಗಿ ನೋಡ್ದೆ ನೀನು. ನಾ ಹೆಂಗ್ ಆಡೋದ್ ಕಣ ಬಾವು,
ಅವನ್ನ ಕೊಬ್ಬಿದ್ರು ಬಾತಳಲ್ಲ ಮತ್ತೆ ಹೊಡಿಬೇಡ.
ಮೀಟಿದ್ರೆ ಬಾತು.
ಎಂತ ಎಂತ ಬಜಾರ್ ಇರ್ಬೇಕು ನೋಡು ಬಾವು.
ಅವಳಂತ ಅವಳು ಹಂಗೆ ಕಿತ್
ನಾನು ನಾನ್ ತೆಪ್ಪ ಕುಂತೀನಿ, ನಂದೇನು ತಪ್ಪಿನಿಲ್ಲ ಕಣವ. ಕೇಳು ಶರತ್, ಕೇಳು ಯಾವ ವಿಷಯಕ್ಕೆ ಜಗಳ ಬಂದಿದ್ದು ಕೇಳು.
ತಪ್ಪಿದ್ರು ನೀನು ತಪ್ಪಿದ್ರು ನೀನ್ ಮಾತಾಡ್ಬೇಡಂಗೆ ಅಂತ ಹೇಳ್ತಾ ಇರೋದು.
ಜಗಳ ಬಂದಿದ್ದು ಯಾವ ವಿಷಯಕ್ಕೆ ಕೇಳು.
ತಪ್ಪಿದ್ರು ನೀನ್ ಮಾತಾಡಕ್ ಹೋಗ್ಬೇಡಂಗೆ ಅಂತ ಹೇಳ್ತಾ ಇರೋದು ನಿನ್ಗ.
ನಂದು ತಪ್ಪಿದ್ರೆ ನಾನು ಏನ್
ಅವನು ಗಂಡ ಇದ್ದ,
ಅವ್ನ್ ಗೂಳಿ,
ಅವನು ಗಂಡ ಇದ್ದ ಅವನು.
ಬೇಕಾ, ತಪ್ಪಿಲ್ಲ ಅಂದ್ರೆ ನಾನು ಕೇಳಲ್ಲ, ಇಲ್ಲ ಅಂದ್ರೆ ಕೇಳಲ್ಲ ನಾನು.
ಅವನು ಗೂಳಿ.
ಕೊಡಿಲಿ ಮಾಡಿಬಿರ್ನ.
ಸೊ ಡೈಲಿ ಯಾರು ಮಣ್ಣು ನಾನು.
ಅದೇ ಇದು ಅವ್ವ ಕೇಳ್ತಿದ್ ನೀನ ನಿಜ ಹೆಂಗ್ ಕೇಳ್ತಿದ್ದಿಲ್ಲ ನೀನ್ ಸೊಸೆ ಮುಂದೆ ಮಾತಾಡುವ?
ಹ್ಞೂ, ಕೇಳ್ದಿ ಕೇಳ್ದಿ ಕಣಪ್ಪ, ಕೇಳ್ದಿ.
ಆ ಹಾ ಹಿಂಗೆ ಮಾತಾಡು ಅದೇನು
ಏನ್ ಮಾತಾಡ ನಾನು? ಬಂದ್ಲು ಬಂದ್ಲು ಮೊಮ್ಮಕ್ಕ ಮಗನ್ಗ ಮಗಳ್ಗ ಮಗನ ಫೋನ್ ಕ ಇದು ಕೇಕ್ ಕಟ್ ಮಾಡಿಸ್ತಾರ, ಇನ್ನೇನ್ ಮಾಡೋರು?
ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ಯಾ ಫುಲ್ ಜೋರಾಗಿ?
ಹಾ, ಚೆನ್ನಾಗಿ ಕಾಣಿಸ್ತಾರೆ ವಿಡಿಯೋ ಹಾಕ್ಬೇಡಿ. ಯಾರು ಎಣ್ಣೆ ಯಾರು ಎಣ್ಣೆ ಹಾಕ್ಬೇಡಿ, ಚೆನ್ನಾಗಿ ಕಾಣಿಸ್ಲಿ ವಿಡಿಯೋದಲ್ಲಿ.
ಬಿಡು ನನ್ನ
ಹ್ಮ್
ಕಳ್ಸಿದ್ರ ಆಫೀಸಲ್ಲಿ ಆಗೋನು.
ಅದೇನೋ ಎಂತದ ಪದ್ಯ ಹೇಳೋನಲ್ಲ, ಯಾವ್ದಲ್ಲ, ಧರಣಿ ಮಂಡಳ ಮಧ್ಯ. ಅಯ್ಯ ಹೇಳ್ಕೊ ಅಪ್ಪ, ಅಯ್ಯ ಹೇಳ್ತಿದ್ದ ಕಂತ ಕುರ್ಸ್ಕೊಂಡು.
ಹಿಂಗ್ ನಗಿತದೆ.
ಹಂಗಲ್ಲ, ಅದೇನೋ ಕಳಿಸ್ತಿದ್ರ ಧರಣಿ ಮಂಡಳ ಮಧ್ಯದೊಳಗೆ ಅನ್ಕೊಂಡು ಗೌನಾಡು ಅಂತ ಹೇಳ್ಕೊಡ್ತಿದ್ದ ಹೇಳ್.
ತಾತ ಹಾಯ್ ತಾತ, ತಾತ ನಮಸ್ಕಾರ.
ಕಮೆಂಟ್ ಹಾಕೋರು ಯಾರೋ ತಾತನ ಜೊತೆ ವಿಡಿಯೋ ಮಾಡಿ ಅಂತ.
ಹಾಯ್ ಮಾಮ್ಸ್. ಗೈಸ್, ಇಷ್ಟೊತ್ತವರೆಗೂ ನಮ್ ಗುಳಿ ತೋರಿಸ್ತಿದ್ದಿದೆ ನಮ್ಮ ಮಾವನ್ ಖರಾಬ್ ಬಗ್ಗೆ, ಹಿಂಗೆ ಖರಾಬ್ ತಗೋತದೆ ಅಂತ. ಡೋಂಗಿ ಕುಸಿಗೆ ಮಿತಿನೇ ಇಲ್ಲ ಗೈಸ್. ನೋಡಿಲ್ಲ ಮಗ ಕೊಡಿಬೇಡ ಗುಳಿ, ಬಟ್ಟೆ ಗಿಟ್ಟೆ ಕೊಡ್ಕೋ ಇಲ್ಲ
ತಲೆ ತಲೆ ಬಿಡ ಬಿಡು. ಹಂಗೆ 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 ತೊಳಿಲ್ಲ ಇಲ್ಲ.
ಹುಳ. ಹ್ಮ್ ಏ ಬಿಂದು ಬಾ ನಿಂತ್ಕೋ.
ಮುದವಿಯ
ಏ ತಾಯಿ ಬಾ ನಿಂತ್ಕೋ ತಾಯಿ, ಬಾ ಮಾವ ಬಾ ನೀನು ಬಾ.
ಬೇಗ.
ಒಮ್ಮೆ ಮನಸ್
ಹ್ಯಾಪಿ ಬರ್ತ್ಡೇ ಹೇಳಿ.
ನೋಡಿ ನಮ್ದು ಒರಿಜಿನಲ್ ನೋಡಿ ಹೆಂಗಂತದ್ದು. ಟು you ಸಣ್ಣಂಗಿ ಬರ್ತಡೆಗೆ
ಜೈ.
ಹ್ಯಾಪಿ ಬರ್ತ್ಡೇ ಸಣ್ಣ ಡೊಂಗಿ. ಆ ಡೊಂಗಿ ಅಂತ ಬರ್ಸ್ಬಿಟ್ಟಿದಾರಂತ ನನ್ಗ. ಸಣ್ಣ.
ಕತ್ಲಿಸ್ಲ ಇದಾಳೆ ನನ್ ಜಾಗ ಅದು.
ನೋಡಿ ಕೊಡು, ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ.
ಮದ್ವೆದಂಗ್ ಕುಸಿಯ ತಿನ್ನಪ್ಪ ತಿನ್ಸಪ್ಪ.
ಅಣ್ಣ ಬೇಗ ಕೊಡಿ.
ಎಂತ ಲೂಸ್ ಇರ್ಬೇಕು ನೀನು ಅಲ್ಲಿ.
ಏನು?
ಏನಿಲ್ಲ ಕೊಡಿ, ಆಯ್ತು ನಂಗೊಂದ್ ಸ್ವಲ್ಪ.
ಫೋಟೋ ಅಂತ ಕ್ಲಿಕ್.
ಸಾರಿ ಸಾರಿ ಸಾರಿ. ಗಂಡ ಗಂಡೈಕ್ಳ ಜೊತೆಗೆ ಆಡಕ್ ಬಂದೆಯಾ? ಗಂಡೈಕ್ಳ ಜೊತೆಗೆ.
ಈಗ ಹೋಗು ಈಗ.
ಶರತ್ ಗೌಡ ಹೋಗ್ಬೇಕು.
ಆಯ್ತು ಬಾಯ್.
ಅಯ್ಯೋ ಬೋರ್ಗಿದ್ಬಿಟ್ಟಿರ್ಲ ಆಮೇಲೆ ಕ್ರಿಸ್ಮಸ್ ತಾತನ್ ತರ ಕಾಣಿಸ್ತಿದೆ ಕಣೆ. ನಿಜ ಕಣೆ, ಹ್ಯಾಪಿ ನಿಜ ಚೆನ್ನಾಗಿದೆ ಕಣೆ.
ನಮ್ಮ ಅಮ್ಮತ್ರ ಅಪ್ಪದ ಫೋಟೋ.
ಏ ಇಷ್ಟೊಂದು ಬರ್ತದಲ್ಲ ಇದು. ಸಣ್ಣ ಸಣ್ಣ ಡೊಂಗಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಸಣ್ಣ ಡೊಂಗಿ ಅವರೇ.
ಓ
ನಾನು ತಿನ್ಸ್ತೀನಿ, ನೀನು ತಿನ್ಸು.
ಬೇಡ, ನೀನು ತಿನ್ಸ್ಬಿಡು.
ಅಪ್ಪು ಅಲ್ಲ, ಅಪ್ಪು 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 ನೀನು ಅಪ್ಪು ಅಪ್ಪು ನೀನು ನಿಂತು.
ನನ್ ಫೋನ್ ಅಡ್ಡಾಡ ತೆಗಿ.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ಗೈಸ್, ಗುಳಿಗಳು ಎರಡೆರಡು ಗುಳಿಗಳು.
ಫೋಟೋ ತೆಗ್ಸ್ಕೊಳ್ಳೋರ್ಗು ಇರು ಅಣ್ಣ.
ಹ್ಮ್, ಹೊಡಿ, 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 ಹೊಡಿ.
ಓಹೋ, ಫ್ರೆಂಡ್ಸ್ ಫ್ರೆಂಡ್ಸ್ಗಳು. ಇಲ್ಲ ಚೋಟ, ಲವ್ ಕಿಡಿಕ ಹೊಡಿಲ್ಲ ಇವನ್ನ ಇವಾಗ. ಚೋಟ ಕಿಡಿಕ ಹೊಡಿಲ್ಲ ಅವನ್ನ. ಸ್ವಲ್ಪ ಜಾಸ್ತಿ ಕೇಕ್ ಕೊಡ್ತೀವಿ, ಕಿಡಿಕ ಹೊಡೆದು ಬಿಡವನ್ನ. ಹೊಡಿಲ್ಲ, ಕಿಡಿಕ ಹೊಡಿಯಲ್ವಲ್ಲ? ಇಲ್ಲ, ಕಿಡಿಕ ಹೊಡಿಲ್ಲ.
ಬಲ್ದೆ.
ಬಳ್ಳೆ ಬಳ್ಳೆ ಹೊಡಿಯಲ್ಲ. ಅಯ್ಯ, ಅವನಿಗೂ ದೊಡ್ಡ ಕೇಕ್ ತಿನ್ಸ್ತಾಳೆ, ಬಳ್ಳೆ ಅನ್ಬಿಟ್ಟು ಹೊಡೆದಿಲ್ಲ ನಿಂಗಿರ ಕೊಟ್ಟಾಕ್ಬಿಟ್ಟಿರೋ ನೇಟ್ಕಡ. ಅಯ್ಯ ಚೋಟ. ಓ ದೋಸ್ತ್ಗಳು, ಕುಚಿಕು ಕುಚಿಕುಗಳು. ಎಲ್ರದು ಒಂದ್ ಸ್ಟೈಲ್ ಆದ್ರೆ ಅಪ್ಪಿದೆ ಬೇರೆ ಸ್ಟೈಲ್. ಇವಾಗ ಬರ್ತಡೆ ಆಯ್ತು, ಬಳ್ಳೆ ಆಯ್ತು, ಇವಾಗ ಕಿಡಿಕ ಹೊಡಿ ಬೈಲಿ.
ಹನ್ನೆರಡು ಗಂಟೆ ಮೇಲೆ ಕೊಡ್ತಾಳೆ ಈಗಲ್ಲ ಹನ್ನೆರಡು ಗಂಟೆ.
ಹಾ, ಏ ಆಕ್ಚುಲ್ ಕೇಕ್ ಕಟ್ ಮಾಡಿ ಬಲ್ಲಿ.
ನೀನು ಇನ್ನೊಮ್ಮೆ ಬರ್ತಾನೆ ಆಗ ಬಲ್ಟ ಹಚ್ಚಿ ಪಾಪ.
ಏನಾಗಲ್ಲ ಚೇ ಪಾಪ ಅಲ್ಲ ಬುಲ, ಸುಮ್ ಏನಾಗಲ್ಲ ಬಾ ಚೋಟ.
ಹೊಡೆಯಂಗಿದ ಬಿಡು, ಹೊಡೆಯಂಗಿದ
ಜಾಸ್ತಿ ಕೇಕ್ ಕೊಡ್ತೀನಿ ನಿಂಗೆ, ಸುಮ್ ಜಾಸ್ತಿ ಜಾಸ್ತಿ ಕೇಕ್ ಕೊಡ್ತೀನಿ, ಒಂದೇ ಒಂದ್ಸತಿ ಕಿಡಿಕ ಉಜ್ಬಿಡ ಹಂಗೆ. ಇಲ್ಲ ಹೊಡೆದೇ ಇಲ್ಲ ಬರ್ತಡೆ ದಿವಸ. ಬರ್ತಡೆ ಆದ್ರೆ ಆಗ್ಲಿ, ಕಿಡಿಕ ಉಜ್ಬೇಕು ನೀನ್ ಇವಾಗ.
ಬಿಡು ಅಂತ ಹೊಡೆಯಂಗಿದ ಬಿಡು.
ಚೋಟ ಚೋಟ ಹೊಡಿಲ್ಲ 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 ಹೊಡಿಲ್ಲ. ಇವ್ ಹೋಗವಾ ಇರು, ಚಾಕ್ಲೇಟ್ ಇದು ಕೇಕ್ ತಿನ್ಕತ್ ನೀವು. ಗೈಸ್, ನಮ್ಮ ಹಳ್ಳಿಗಳ ಕಡೆ ಕೇಕ್ ಎಲ್ಲ ಕಟ್ಟಾದ್ಮೇಲೆ ನೋಡಿ ಎಲ್ಲಾನು ನೀಟಾಗಿ ನಮ್ಮ ಅತ್ತೆ ಆ ಕಡೆ ಪೇಪರ್ ರೆಡಿ ಮಾಡ್ಕೊಡಿದ್ರೆ ಎಲ್ಲರ ಕೈಗೂ ಸುಸು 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 ಕೇಕ್ ಕೊಟ್ಕೊ ಬರೋದು.
ಹಲೋ, ಹ್ಞೂ ಅತ್ತೆ ಬಂದ್ವಿ. ಹಾ ಬರ್ಲಿ ಐದು ಗಂಟೆ.
ಯಾರ್ಯಾರು ಬಂದಿರ್ತಾರೆ ನೆಂಟರುಗಳಿಗೆ ಅವ್ರಿಗೆ ಎಲ್ಲಾರ್ಗು ಅಲ್ವಾ? ತಾತ ಹಾಯ್ ತಾತ, how are you?
ನಡಿಯಪ್ಪ ನಡಿಯಪ್ಪ,
ತಾತ how are you?
ಆಯ್ತು ನಡಿಯಪ್ಪ.
Hi. ಹೊಂಟೋಮಣ್ಣ ಇವಾಗ
ಹೊಟ್ಟೆ ಬಿಡಕಣ ಇಲ್ಲ ಇಲ್ಲಪ್ಪ, ಬೇಡ.
ಅಲ್ಲೇ ಹೊಂಟೋಮಣ್ಣ. ಏನ್ ತಾತ ಹಿಂಗಂತೀಯ? ತಾತ I love you Shashikala ಮಗಳೇ ಅನ್ನು ನಿನ್ ಮಗಳಿಗೆ.
ಸರತು ನಡೆಯಪ್ಪ ಇನ್ನೊಂದಿನ.
ಹಾ ಅನ್ನು I love you Shashikala ಮಗಳೇ ಅಂತ ಹೇಳು.
ಬರೀ ಕಣಪ್ಪ ನನಗೆ. ಐದು ಹೇಳಿ
ಹಾ, I love you.
ಐದು ಬೈ ಐದು ಬೈ.
ನಿನ್ ಮಗಳಿಗೆ ಒಂದ್ಸತಿನ ನಿನ್ ಜೀವನದಲ್ಲಿ ನಿನ್ ಪ್ರೀತಿನ ಹೇಳ್ಕೊಂಡಿಲ್ಲ ತಾತ ನೀನು. ಸೊ ಇವತ್ತು ನನ್ ಮುಂದೆ ಹೇಳ್ಕೊಬೇಕು ನೀನು.
ನನ್ಗೆ ನನ್ಗೆಲ್ಲ ಕಡೆಗೆ ಅಲ್ಲೂ ಬಿದ್ದೋಗಿ ಬರಕ್ಕೆ.
ಐ ಬಿದೋದ್ರೆ ಏನ್ ಮಾತಾಡ್ತೀಯ ತಾನೆ ಇವಾಗ? ಏನ್ ಬೆಕ್ಲು ಬೆಕ್ಲನೆ ನೀನು? ಮ ಇರಾಮ ಹೇಳ್ಸ್ಕೊಬಿಡ್ಬೇಕು ಇವಾಗ. I love you Shashikala ಮಗಳೇ.
ಐದು ಬೂ ಚಿಕ್ಕ ಶಶಿಕಲ ಮಗಳೇ.
ಸೂಪರ್ ತಾತ, ಬಿಡು ತಾತ, ಅಷ್ಟೇ ಸಾಕು.
ಹ್ಞೂ ಆಯ್ತು ಹೋಗು.
ಯಾವ ಬಂದಿಯಪ್ಪ?
ಹಾ, ನಾನಾ ನನ್ ನಾನು ಸುಮಾರು ವರ್ಷಗಳಾಯ್ತು ಬಂದ್ಬಿಟ್ಟು.
ಓ ಅಲ್ಲ, ಬೆಂಗಳೂರು ಬರ್ತದ. ಈಗ ಹೋಯ್ತಾ ಇದ್ದಾರೆ ಊರ್ಗ.
ಇಲ್ಲ, ಇಲ್ಲೇ ಇರ್ತೀವಿ. ಹೊಸಿ ಹೊಸಿ ಹಾಲು ಕೊಡು ಕುಡ್ಕತ್ನಿ.
ನಡಿಯಪ್ಪ.
ಇಲ್ಲೇ ಕೊಡು ಕುಡ್ಕತ್ ನಿಂಗೆ.
ಅಪ್ಪ ಹಂಗ ಬುದ್ಧಿ ಇರೋದು. ಏ ಸುಮ್ಮ
ಏಯ್ ಸುಮ್ ಕುತ್ಕೊ, ನೀನ್ ಏನು ಹಿಂಗಾಡ್ತಿದ್ಯಾ?
ಮಕ್ಕಳಿಗಿಂತ ಸಮಯ ಅದು.
ಹ್ಮ್ ಎಚಮಿ ಅದು. ಹ್ಮ್ ಸುಮ್ನಂದಿ ಕಣ್ ತಗೋ ಸುಬ್ಬಮ್ಮ.
ಕುಡಿಯಪ್ಪ, ಕುಡ್ಕಪ್ಪ.
ಏಯ್ ಸುಮ್ನಂದಿ ಕಣ್ ತಗೋ.
ಇಲ್ಲ ಕಣ್ ಕುಡಿ.
ಅಯ್ಯೋ ನಾನು ಸುಮ್ನಂದಿ ಕಣ್ ತಗವ.
ಹ್ಮ್ ಸರಿ ಸುಬ. ಹ್ಮ್
ಹಾಲ್ ಬೇಡ ನಡ್ಲತ್ತಕ್ಕೆ ನಮ್ಗೆ ಅಟ್ ಕೆಲಸ ಟೈಮ್ ಅದ ನಡಿ ಅಟ್ಲಿ ಹಾಲೇ ಸಾಕು.
Birthday Celebration ಎಲ್ಲ ಮುಗೀತು, ಬನ್ನಿ ಇವಾಗ ಮನೆಗೆ ಹೋಗುವ. ಗೈಸ್ ನಮ್ ಕರಿಂಗೆ ಡೀಸೆಲ್ ಒಂದೂವರೆ ಸಾವಿರ. ನಮ್ ಡ್ಯಾಡ್ ಕೆಲ್ಸದಿಂದ ಬಂದ್ರು. ಡ್ಯಾಡಿ ಎಂತ
ಶ್ರೀಗಂಧ ಈ ಬೊಂಬೆ ಇವಳಿಗೆ.
ಒಡ್ರು ಮಣಿ ಅಂತ ಹೊಡೆದ್ಬಿಡು ಹೋಗು ನಮ್ಮ ಅಪ್ಪಗೆ. ಹೊಡಿಯೋಗೆ ಹೋಗಿ ಹೊಡೆದ್ಬಿಟ್ ಬಾ, ಹೊಡೆದ್ಬಿಟ್ ಹೋಗು ನಮ್ಮ ಅಪ್ಪಂಗೆ. ಅದಕ್ಕೆ ತಗೊಡ್ತೀನಿ ಕಿಂಡರ್ಜೆ, ಹೋಗಿ ಹೊಡೆದ್ಬಿಟ್ ಬಾ, ಜ್ವರ ಹೊಡಿ. ಲೇ ಹೋಗಲೇ ಸಸಾಂಕೋನು ಹೋಗಪ್ಪ. ವಜ್ರ ಮುನಿಯಪ್ಪ, ವಜ್ರ ಮುನಿಯಪ್ಪ, ವಜ್ರ ಮುನಿ ಏನು ವಜ್ರ ಮುನಿ ವಡ್ಲಿ ಡವ್ ಮಾಡ್ತೀಯ ಕಣೆ. ಕೇಕ್ ತಿನ್ನು ವಾಲಿ ಬ್ರೋ. ಹಂಗೆ ಆರ್ಡರ್ ಉಂಟು ನಂದು. ಗೈಸ್ ಒಂದು ಆರ್ಡರ್ ಬಂದದೆ, thank you. ನಂತವು ನಾರ್ಮಲ್ ಶೂಗಳಿದ್ದು, ಇದು ಫಾರ್ಮಲ್ಸ್ ಇರ್ಲಿಲ್ಲ, ಅದಕ್ಕೆ ಇದು ಬುಕ್ ಮಾಡಿದ್ದು. ಹೆಂಗದೆ ನೋಡಿ ಕಮೆಂಟ್ ಮಾಡಿ ಗೈಸ್. ಗೈಸ್ ನಮ್ ಡ್ಯಾಡಿ ಊಟ ತಿಂತದೆ. ಅಪ್ಪ ಎಂತ ಸರ?
ಕೋಳಿ ಸಾಂಬಾರ್ ಕಣ.
ನಾಟಿ ಕೋಳಿ ಸಾಂಬಾರ್ ಕಣಪ್ಪ. ಅಪ್ಪ ಒಂದ್ ಪೀಸ್ ತಿನ್ಸಪ್ಪ ನಂಗೋಸೆ. ಗೈಸ್ ಅಪ್ಪನ ಕೈ ತುತ್ತು ತಿನ್ನಕ್ಕೆ ಎಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕು ಅಂತಾರೆ.
ಹೌದಾ?
ಬೇಡ ಬೇಡ, ನಮ್ಮ ಅಪ್ಪನೇ ತಿನ್ಸ್ತಾ ಬಿಡವ ಸುಮ್ನೆ. ಅಪ್ಪ ಒಸಿ ತಿನ್ಸ್ತೀಯಲ್ಲ, ಅದ್ ಏನಪ್ಪ ನಿನ್ ಕೆಟ್ಟ ಬುದ್ಧಿ?
ಸುಡ್ತಾ ಅಂತ ಉದ್ದೋಗಿ
ಮೈ ದೊಡ್ಡದಾದ್ರೂ ಸುಡಲ್ಲ, ಚಿಕ್ಕದಾದ್ರೂ ಸುಡಲ್ವಾ?
ಸುಡ್ತಾ ಕಣಪ್ಪ ಅದಕ್ಕ.
ನಮ್ಮ ಅಮ್ಮ ಮೂಗ್ಬಿಟ್ಟು ಕೊಡಿಸ್ತಿರೋದು.
ಕೋಟಿ ಜನುಮ ಕಳೆದರು ಅಪ್ಪ.
ನಿಂಗೇನಾದ್ರು ಬೇಕಪ್ಪ?
ನನ್ಗೇನು ಬೇಡ ಕಣಪ್ಪ.
ನೀನ್ ಹೆಂಡತಿ ಕೊಡ್ಸೋದು ಸಾಕಾ?
ಹಾ,
ನೀನ್ ಹೆಂಡತಿ ಕೊಡ್ಸೋದು ಸಾಕಾ?
ಆ ಡೊಂಗಿ ಮಾತಾಡ್ಬೇಡ ಮೇಸಂಗ.
ಹಂಗಲ್ಲ ಬಾ, ನೀನ್ ಹೆಂಡತಿ ಕೊಡ್ಸಿದ್ರೆ ಸಾಕ ಅಂದ್ರೆ ಅದ್ರಲ್ಲಿ ತಪ್ಪು ಏನಮ್ಮ?
ಬಿಸಿಟು ಒಂದ್ ಸುತ್ತಿ ಕೊಟ್ಟು ಬಿಸಿಟು ನಾಟ್ಕೋಳಿ ಸರ್ ಚೆನ್ನಾಗಿರ್ತದ.
ಸೈಕ್ ಸೈಕ್ ಮಾಮ್. ಬೇಡ ಬೇಡ ಬೇಡ, ನಂದೋಣ ಬೇಡ, ಸುಮ್ ಬಿಡು. ಹ್ಮ್ ಅದೇನಕ್ಕೆ ಕೇಳು?
ಹೊಟ್ಟೆ ಹೊಟ್ಟೆ ಹೊಟ್ಟೆ
ನೆನ್ನ ನೋಡಿದ್ರೆ ಹಂಗ್ ಮಾಡವನಿ ಹಂಗ್ ಮಾಡವನಿ ಹಿಂಗ್ ಮಾಡವನಿ ಅನ್ಕ ಬಂದಿತ್ತು.
ಏನ್ ಮಾಡಿದನು?
ಏನ್ ಮಾಡಿನ ಅಂತ ಎಲ್ಲ ಹೊಸಿನ ಎದ್ದಿರುವಂತ ನಿನ್ನ ಮೂರ್ ಆಷಾಢ ಮುಗಿಯ ಗಂಟ್ಲೆ ಪಾಪ ಆಗೋಯ್ತೆ ಅಂದ್ಬಿಟ್ಟು.
ಅದೇನೋ ಹೇಳ್ತಿದ್ನಲ್ಲಪ್ಪ.
ಯಾರ
ಹೋಯ್ತಾ ಮತ್ತೆ ಎಲ್ಲ ಕೇಳ್ತಾರ ನಂಗೂ.
ಯಾರ ನೆಗದಿ ಏನಿದ್ದು?
ಅದು ಯಾವ್ದಪ್ಪ ಇದು, ಯಾವ ಮಾಸ ಇದು? ಧನುರ್ಮಾಸ ತೀರ ಗಂಟೆ ಪಾಪ ಹೋಗೈತೆ.
ಯಾರ ನೆಗೀತಿದ್ದು ಒಮ್ಮೆ?
ಅಲ್ಲಿ ಎಲ್ಲ ಎರಡು ನೆಗಿತೀರೋ ಅವರಲ್ಲಿ ಕೆಂದ ಹತ್ತತ್ ಮೈ ನೋಡಿದಾರಂತಾರ.
ಯಾರ? ಹ್ಮ್
ಅದ್ ಎಲ್ ಬತ್ತು, ಎಲ್ ಪ್ಲಾಸ್ ಆಯ್ತು ನಿನ್ಗ ಬುದ್ಧಿ ಅದು?
ಏ ಕೂತಿಲ್ಲ ಮೆಂಟ್ಲ ಮೆಂಟ್ಲಿ ಕೊಡು ಆ ಮೆಂಟ್ಲಿ
ಹಂಗಾರೆ ಅವ್ನ್ ಪಾಪ ಹೋಗೈತೆ ಅಂತ ಹೇಳ್ಕೊಡಕ್ ಬಂದಿದ್ನ?
ಏನ್ ಐಡಿಯಾ ಕೊಡ್ತೀಯಲ್ಲ ಸಸಾಂಕ ನೋಡಮ್ಮ.
ಹಂಗನ್ನು ಅಂತ ಹೇಳ್ಕೊಟ್ಟಿದ್ನ? ಹಂಗಾರೆ ಅವ್ನ್ ಪಾಪ ಹೋಗೈತೆ ಅಂತ ಹೇಳು ಅಂತ ಹೇಳ್ಕೊಟ್ಟಿದ್ನ?
ಹಂಗೆ ಕೂತ್ಕೊ.
ಉಗ್ಯಮ ಉಗ್ಯಮ ಇನ್ನು ಸಿ ಮದುವೆಗೆ ಲೋಪರ್ ಮದುವೆಗೆ
ಹ್ಮ್ ಹೇಳ್ಕೊಟ್ಟಿಲ್ಲ. ಹತ್ಬಿಡು, ಹತ್ಬಿಟ್ರೆ ಇನ್ನು ನಂಬ್ಕೊಡುತ್ತ ಒಮ್ಮೆ ಅಂತ ಹೇಳ್ಕೊಟ್ಟಿದ್ದ. ನಿಜ
ಬೈತಾರಂತೆ ಇದು.
ತಿನ್ನಲೇ ಇಷ್ಟು ಚೆನ್ನಾಗಿ ಬಂದವೆ ಶಿಷ್ಯ. ಏನ ನೀನು ಏನೋ ಬೆಳಗಾಗ್ಬಿಟ್ಟಿದ್ಯಾ ಸ್ನಾನ ಗೀನ ಮಾಡ್ಬಿಟ್ಟು?
ಬೆಳಗ್ಗೆ ಇರೋದು.
ಏ
ಇಲ್ಲ, ನಿಮ್ ಸೊಸಿಲವ ಹೆಂಗಳ್ತಿಂದವನು.
ಹೆಂಗಳ್ತಿದ್ದಪ್ಪ ನಿನ್ ಸುಶೀಲವ? ಶಿಷ್ಯ ಹೇಳಲೇ,
ಏಯ್, ತೊಳ್ಬಿಡು ಸುಮ್ಮನಿಲ್ಲ, ಊಟ ಮಾಡೋದು ಈಗ.
ಹೆಂಗಳ್ತಿದ್ದ ನಿಮ್ ಸುಶೀಲವ?
ಹೆಂಗಪ್ಪ ಅಳ್ತಿದ್ದು?
ತೋರ್ಸ್ಬಿಡಪ್ಪ, ತೋರ್ಸ್ಬಿಡು. ಹೆಂಗ್ ತೋರ್ಸ್ತಿದ್ದಕ್ಕ?
ಎಷ್ಟ್ ಚೆನ್ನಾಗ್ ತೋರ್ಸದ.
ನಿಮ್ ಸೊಸಿಲವ ಹೆಂಗಳ್ತಿತ್ತು?
ಶಿಷ್ಯ ಭಾರಿ ಆಡ್ತೀಯ ಕಣ ನೀನು ಕಪ್ರಾಯ.
ಈಗ ಕೇಳ, ನೀವ್ ಕೇಳಿದ್ರೆ ಅವ್ನಿಗೆ ಎದ್ರಕ
ಹೆಂಗಳ್ತಿತ್ಲ?
ತಗ್ಸು. ಸೊಸಿಲವ ಹೆಂಗಳ್ತಿತ್ತು? ನಿಮ್ ಸೊಸಿಲವ ಹೆಂಗಳ್ತಿತ್ತು?
ಕಣ್ಣನ್ ಮಗ ಕ್ಯಾಮ್ರಾ ಆನ್ ಮಾಡ್ಬಿಟ್ಟೈತೆ ಅಂತ.
ಅಲೇ
ನಿಮ್ ಸೊಸಿಲವ ಹೆಂಗಳ್ತಿತ್ತು? ನಿಮ್ ಸೊಸಿಲವ ಹೆಂಗಳ್ತಿತ್ತು? ಹೆಂಗಳ್ತಿತ್ತು ನಿಮ್ ಸೊಸಿಲವ? ಹೆಂಗ್ ಹೆಂಗಳ್ತಿತ್ತು ನಿಮ್ ಸೊಸಿಲವ? ಆ
ಏನಂತ ಮಗನ ಹಚ್ಬಿಟ್ಟಿಯಕ್ಕ ನೀನು, ಡಬ್ಬ ನನ್ ಮಗನಲ್ಲಿ.
ಮುಚ್ಕೊಂಡು ಕೂತ್ಕೊಳ್ಳ.
ಇಷ್ಟೇ ಇಷ್ಟು ಇದೆ, ಮಾತಾಡಕ್ ಬರಲ್ಲ, ಕತೆ ಆಡಕ್ ಬರಲ್ಲ. ನಾವ್ ಮತ್ತೆ ಹೆಂಗಳ್ತಿತ್ತಂತ ತೋರ್ಸ್ಕೊಡ್ತೀಯ ನೀನು ಲೋಫಾರ್.
ಚಿನ್ನಂತ ಹತ್ತಾರೆ.
ಗೈಸ್, ನಮ್ ಲೆಜೆಂಡ್ ಆಫ್ the ಗುಜಗಡಂಪುರ ಅವರು ಬಂದವ್ರೆ. ನಮ್ ಸಸಾಂಕಂಗ್ ಹೊಡೆದ ಅಣ್ಣ ಬುಡಣ ಚ ಪಾಪ ನಮ್ಮಣ್ಣ.
ಮಮ್ಮನ ಏನ್ ತುಟಿ ತುಂಬ ನಿಗಿತದೆ.
ಅಣ್ಣ ಬುಡಣ, ಈ ಹುಡುಗಿ ಏನೇನು ಏ ಛ ಪಾಪ ಬುಡಣ,
ನೀನ್ ಯಾಕನ ಆಗ್ಲೇ ಫೋನ್ ಎತ್ತದ್ರು
ಛ ಪಾಪ ಬುಡಣ ಅಣ್ಣ.
ಯಾವ ಏನೋ ಹೊಟ್ಟೆಗಳು ಹೊಡ್ಸುತ್ತ ಸುಮ್ಮನೆ.
ಏ ಅಣ್ಣ, ನಿಜ ಹೊಟ್ಟೆಗಳು ಮಳ್ಸುತ್ತೆ ಅನ್ಬಿಟ್ಟು ಮನ್ಗೂ ಇಲ್ಲ.
ಏ ನನ್ನ ಮಗಂದು ಬೆಳಗ್ಗೆ
ಸೀರಿಯಸ್ ಕಣಣ್ಣ. ಅಲ್ಲಿ ನಿಜವಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗ್ ಮಲಿಕೊಡಾರ ಅಣ್ಣ. ನೆಗಿಯೋದಲ್ಲ ಕಣಣ್ಣ, ಛ ಪಾಪ.
ಮಲಗಿದ ಶೇಪ್ ನೋಡಲೇ ನೋಡ ಇಲ್ಲ ಅದ್ ಬಿಡ ಇರು
ಏ ಅವ್ನ್ ಹೊಟ್ಟೆಗಳು ಮಲಗಿಸ್ತಾ ಇದ್ದ, ಮಲ್ಗಿಲ್ಲ ಕಣಣ್ಣ ಅವನು ಪಾಪ. ಏ ಅವನು ಕಷ್ಟ ಅವನಿಗೆ. ನಮ್ ಪ್ರಾಣ ಸಂಕಟ ಅಂದ್ರೆ ನಿನ್ ಚಲ್ಲಾಟ ಕಣಣ್ಣ.
ಪಾಪ ಬೇಬು ಬೇಬು ಬೇಬಿ
ಹ್ಮ್ ಗುಡ್ ನೈಟ್ ಮಾಡ್ಬಿಟ್ಟು ಮನಿ ಕಣಚ್ಚ ಪಾಪ ನಮ್ಮ ಅಣ್ಣನ.
ಬೇಬಿ ಮಾ.
The next day.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಗಾಯ್ಸ್. ಎಲ್ಲರಿಗೂ ಕ್ರಿಸ್ಮಸ್ ದಿನದ ಶುಭಾಶಯಗಳು. ಹಂಗೆ ಮುಂಚೆ ಎಲ್ಲ ನಮ್ ಚಿಕ್ಕ ವಯಸ್ಸಿನ ಕ್ರಿಸ್ಮಸ್ ಹೆಂಗಿರ್ತಿತ್ತು ಅಂದ್ರೆ, ಒಬ್ಬರಿಂದ ಒಬ್ರಿಗೆ ಗಿಫ್ಟ್ ಎಕ್ಸ್ಚೇಂಜ್ ಮಾಡೋರು. ಅಂದ್ರೆ ನಮ್ಮ ಕ್ಲಾಸಲ್ಲಿ ಒಂದು ನಲ್ವತ್ತು ಜನ ಇರೋವು ನಾವು. ನಲ್ವತ್ತು ಜನ ಹೆಸರುಗಳನ್ನೆಲ್ಲ ಬರೆದ್ಬಿಟ್ಟು ಒಂದು ಡಬ್ಬಿಗೆ ಹಾಕವು. ಆ ಡಬ್ಬಿಗೆ ಹಾಕ್ತಾ ಯಾರ್ಯಾರ ಹೆಸರು ಯಾರ್ಯಾರಿಗೋ ಬರೋದು. ನನ್ಗೆ ಯಾರ್ದೋ ಬಂದಿದ್ರೆ ನನ್ ನಂದು ಬೇರೆ ಯಾರಿಗೋ ಹೋಗಿರೋದು, ಹಂಗಾಗಿರೋದು. ಬಟ್ ಆದ್ರೆ ನಾವು ಯಾವ ಥರ ಮಾಡ್ತಿದ್ವಿ ಅಂದ್ರೆ, ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ, ನಂಗೆ ಮಚ ನಂಗೆ ಆ ಹುಡುಗಿ ಗಿಫ್ಟ್ ಕೊಡಬೇಕು, ಸೊ ನಂಗೆ ಆ ಹುಡುಗಿದ್ ಕೊಡು ಮಚ್ಚ, ನೀನು ಈ ಹುಡುಗಿ ಗಿಫ್ಟ್ ಕೊಡ್ಬೇಕು, ಈ ಥರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಬ್ರಿಗೊಬ್ರು ಗಿಫ್ಟ್ ಗಿಫ್ಟ್ ಮಾಡ್ಕೊಬಿಡೋದು. ಅದೊಂಥರ ಚೆನ್ನಾಗಿರೋದು ಅನ್ಕೊಳ್ಳಿ. ನಿಮಗೂ ಆ ಥರ ಮೆಮೊರಿ ಇದ್ರೆ ಕಮೆಂಟಲ್ಲಿ ಶೇರ್ ಮಾಡಿ. ನಮ್ ಜ್ಞಾನವೇ ಆಟ ಸಾಮಾನುಗಳು. ಏನ್ ಶಶಿಕಲಾ?
ಔಷಧಿ ಕಲ್ಸ್ಬಿಟ್ಟು ಹೊಡೆಯಕ್ಕಾಗಲ್ಲ ನಂಗೆ. ಅದೇನೋ ಕರೆಂಟ್ ಅದೇನೋ ಪೀಜ್ ಎಲ್ಲ ಕಿತ್ತೋಗ ಹಾಕ್ಬೇಕು ಅಂತ ಕೈಯಲ್ಲಿ ಕುಣಿತ ಕೂತದ ಫೋನ್ ಮಾಡ್ಕೊಂಡು ಹೋಗು. ಕರ್ಕೊ ಔಷಧಿ ಕಲ್ಸ್ಬಿಟ್ಟು ಹೊಡೆಯಕ್ಕಾಗಲ್ಲ ಅನ್ಕೊ ಕುಣಿತ್ ಕೂತಾನೆ ಫೋನ್ ಮಾಡ್ಕೊಂಡು ತಗೊಳ್ಳೇರಿ ಮಾಡ್ಬೇಡಿ.
ನಾನು ಅವನು ಮಾಡೇ ಇಲ್ವಲ್ಲ.
ಇಲ್ಲಿ.
ಓ ಹೇಳಿ ಜ್ಞಾನವಿ ಅವ್ರೆ.
ಕೊಡಿ.
ಹಾ ಮೊಸರು ಬನ್ನಿ, ಆಯ್ತು ತಗೊಡ್ತೀವಿ.
ಎಲ್ಕಂದ್ರಿ ಬಟ್ಟಿಯ ಸ್ನಾನಗಿನ ಮಾಡಲ್ಲ, ಕೊಳಕರಂಗ್ ನಿಂತ್ಕೊಬಿಡಿ ನೀವು ಹಿಂಗೆ.
ಹಂಗ್ ಮಾಡಲ್ಲ ನಾವು, ಹಂಗೆ. ಹಂಗೆ.
ಹುಚ್ಚುಸ್ರಂಗ್ ನಿಂತ್ಕೋಬಾರ್ದು, ಸ್ನಾನ ಮಾಡ್ಬೇಕು ಫಸ್ಟ್ ನೀವು, ಆಯ್ತಾ?
ನಮ್ಮ ಅಪ್ಪ ಇವತ್ತು ಸ್ನಾನ ಮಾಡ್ಕತ್ತದೆ.
ನೀವು ಮಾಡ್ಕೊಳ್ಳಿ, ನಿಮ್ಮ ಅಪ್ಪ ಮಾಡ್ಕೊಳ್ಳೋದಲ್ಲ.
ನಮ್ಮ ಅಪ್ಪನ ಜೊತೆ ಮಾಡ್ಕತೀನಿ.
ಹ್ಮ್ ಸರಿ ಮಗಳೇ, ಆಯ್ತು ಮಾಡ್ಕೊ.
ಬಾ.
ಜ್ಞಾನವಿ ಅವ್ರೆ, ಎಲ್ಲಾರ್ಗು ಹಾಯ್ ಗೈಸ್, ಗುಡ್ ಮಾರ್ನಿಂಗ್ ಅನ್ನಿ. ಹಾಯ್ ಅಣ್ಣ, ಗುಡ್ ಮಾರ್ನಿಂಗ್ ಅಣ್ಣ. ನಿಂಗೆ ಗುಡ್ ಮಾರ್ನಿಂಗ್ ಅನ್ನೋ ಮಗಳೇ. ಅಯ್ಯೋ ನಾಚಿಕೆ. Hi guys, hi guys, good morning. ಛೀ, ಕೊಳಕ್ ಮದುವೆ ಮೂಗೆಲ್ಲ ತೊಳ್ದೆ ಇಲ್ಲ ಜ್ಞಾನವಿ, ನೀನಂತೂ ಕೊಳಕೆ ಆಗಿದ್ಯಾ. ಅಪ್ಪ ಜನ ನೋಡಿ, ಅಪ್ಪ ಜನ ನನಗೆ ಸಿಕ್ಕಿ, ಅಪ್ಪ ಜನ ನೀವು ವಿಡಿಯೋದಲ್ಲಿ ನೋಡಿ ಎಷ್ಟೊಂದು ದಿವಸಗಳಾಗ್ಬಿಟ್ಟವೆ. ಇವಾಗ ಅಪ್ಪ ಜನ ರೊಟ್ಟಿ ತಗೋಯ್ತವನಿ ನಾನು. ಆ ಏನಕ್ಕಂದ್ರೆ ನಮ್ಮ ಹೊಲದಲ್ಲಿ ಅದೇ ನಮ್ಮ ಸಸಾಂಕು ಔಷಧಿ ಹೊಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಕುಣಿತಿದ್ದಾನಂತೆ. ಅದಕ್ಕೆ ಅಪ್ಪ ಜನನ ಸ್ವಲ್ಪ ಹೆಲ್ಪ್ ಕರಿತಿರೋದು. ಸೈ ಮುದವಿ ಅಪ್ಪ ಜನ, ಅಪ್ಪ ಜನ ಇರು ಮಗಳೇ, ಒಂದ್ ನಿಮಿಷ ಇಳಿ. ಹಣ ಕಾಲ್ ಲೀಟರ್ ಮೊಸರು ಎಂತ ಕಿತ್ತದ. ನಾನು ಅಪ್ಪ ಜನನ ಔಷಧಿ ಅಣ್ಣ ಔಷಧಿ ಹೊಡಿಯಕ್ ಬಣ್ಣ ಅಂದ್ರೆ ನಿಮ್ ಹೆಡ್ತಿ ಎಲ್ಲೋದ್ರು ಅಂತ ಕೇಳ್ತಾವಳೆ. ಕಿತ್ತೋದೊಳಗೆ ಅನವಿಗಳು ಅಲ್ಲ, ಎಲ್ಲೆಂದ ಎಲ್ಲ ತಲೆ ಮಾಡ್ತದ್ ನೋಡು, ನೀವ್ ಯಾಕೆ ಇಲ್ಲಿ ಮಲಗಿದಾರೆ ಅಂತ ಕೇಳ್ತಾ.
ತಗೊಂಡ
ಹದಿನೈದು ರೂಪಾಯಿ ಐದು ರೂಪಾಯಿ ಚೇಂಜ್ ಕೊಟ್ಟಿಲ್ವಾ?
ಬಿಡು, ಆಯ್ತು. ಏ ಬಿಡು, ಅಳಗ ಬಾಡಿ ತಕೊಡ್ತಿದೆ.
ಇಲ್ಲ ಇಲ್ಲ ತಗೋ. ಏ ಹ್ಮ್ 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 ಏನಂತ ಉಟ್ಕೊಬಿಟ್ಟಿಯ ನಾನು ಮಗನಟ್ಟಿ.
ಏ ನಿಮ್ಮವ್ವ ಯಾರ, ನಿಮ್ಮ ಅಜ್ಜಿ ಯಾರ, ಎಲ್ಲಾರ್ನು ನಿಮ್ಮ
ಆಮೇಲೆ ಅಪ್ಪ ಜನ ಅವ್ರ ಅಟ್ಲಿ ಮಲಗಿದ್ರೆ ನೀವ್ ಇಲ್ಲಿ ಯಾಕೆ ಮಲಗಿದಾರೆ ಅಂತ ಕೇಳ್ತಾಳೆ.
ಅವ್ರ ಮನಕ್ ಹೋಗಿದೀಯಾ
ಹಾ
ಅಲ್ಲಿ?
ಮನೆಲ್ಲ ಬೇರೆ.
ಹ್ಮ್ ಕೋಣೆ ನಿಂಗೆ ಗೊತ್ತಿಲ್ಲ.
ಹಂಗಲ್ಲ, ಆ ಎಲ್ಲಾರು ಅವ್ರ ಅಪ್ಪ ಯಾರ, ಅವ್ರ ಅಮ್ಮ ಯಾರ, ಅವ್ರ ಅವ್ವ ಯಾರ, ಬರೀ ಎಲ್ಲಾರು ಕೇಳದೆ. ನಿಮ್ಮ ಅಜ್ಜಿ ನಿಮ್ಮ ಮಕ್ಳು ಎಷ್ಟು ಜನ ಇದ್ದರು, ಮಕ್ಳು ಯಾರ್ಯಾರ?
ಜ್ಞಾನವಿ ದೊಡ್ಡ ಮುಂದೆ ದೊಡ್ಡ ಅದೇ ಕಿತಾಪತಿ ಹೆಂಗ್ಸ ಇದ್ದಾಳೆ ಜ್ಞಾನವಿ ಮದುವೆ ಆದ್ಮೇಲೆ ಎಲ್ರು ಮನೆ ವಿಷಯನೇ ತಿಳ್ಕೊತಾಳೆ. ಇವಾಗ ನಮ್ಮ ಹೊಲಕ್ಕೆ ಊಟ ಕೊಟ್ಬಿಟ್ಟು ಬರೋ ಬನ್ನಿ ಗೈಸ್. ಇದೆ ನಮ್ ಟೊಮೆಟೊ ಹೊಲ, ಇದಕ್ಕೆ ನಮ್ ಗುರುವಣ್ಣವ್ರು ಇವಾಗ ಔಷಧಿ ಹೊಡಿತವ್ರೆ. ಹಾ
ಹಾಕ್ಸ್ಬೇಕು ಹಾಕ್ಸ್ಬೇಕು.
ಕನ್ನಡಿಗರ ಸರ ತುಲಿ.
ಏನ್ ಸಮಾಚಾರ?
ಔಷಧಿ ಹೊಡಿತಿದೀನಿಯಪ್ಪ ತಿಮ್ಮಣ್ಣವ್ರ ಹೊಲ್ಕೆ.
ಹಾ ಸರಿ, ಸರೋದಕ್ ಮಾಡ್ಕೊಡ್ತಾನೆ ಬಿಡು ಬಿಡು.
ಹ್ಮ್ ಹೊಡಿಯೋಣ ಆಯ್ತು.
ಏನ್ ರೈತರ ಜೀವನ ಮಾಡ್ಬೇಕಲ್ಲ.
ಹ್ಮ್
ಹಾ ಸರಿ ಸರಿ ಬಿಡು, ಮಾಡ್ತೀನಿ.
ಗೈಸ್, ನಮ್ ಡಬಲ್ ಏಟ್ ಫೋರ್ ಫೈವ್ ಗುರು ಅವರು ಟೊಮೆಟೊ ಹಣ್ಣು ಗತ್ ಟೊಮೆಟೊ ಹಣ್ಣು ಕುಯ್ತವ್ರೆ. ಏನ್ ಗುರು ಮಲಸರಿ ಟೊಮೆಟೊ ಹಣ್ಣು ಬೆಳ್ದಿದ್ಯೆ?
ಅವನು ಅವನು ಸೇಬು
ಸೇಬು ಅಂದ್ರೆ ಟೊಮೆಟೊ ಹಣ್ಣು ಒಂದೇ, ಟೊಮೆಟೊ ಹಣ್ಣಿಗೂ ಸೇಬ್ಗೂ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ ಗುರು. ನಿಂತರ ನಿಂತರ ಯಾವ ಮಗ ಬೆಳೆದನ್ ಗುರು ಟೊಮೆಟೊ ಹಣ್ಣ?
ಸೇಬ್ ತಗೋಬೋದು, ಟೊಮೆಟೊ ತಗೊಳಲ್ಲ. ಇವತ್ತು ಎಷ್ಟು ಹೇಳು ಮಗನೇ?
ಎಷ್ಟು ಗುರು?
ಐವತ್ತೈದು ರೂಪಾಯಿ ಕೆಜಿ.
ಅಕ್ಕು ಹೊಡೆದ ಲಾಟ್ರಿ ಹಬ್ಬ
ಒಂದೂವರೆ ಸಾವಿರ ಟ್ರೈ, ಒಂದೂವರೆ ಸಾವಿರ.
ಅಕ್ಕು ಬ್ರೋ.
ಅಣ್ಣ ಯಾರ ಮಂಡ್ಯದ ಗಂಡ ರೈತ.
ಗೈಸ್, ರೈತರಿಗೆ ಎಷ್ಟು ಖುಷಿ ಆಯ್ತು ನೋಡಿ. ಅಕ್ಕು ಹಿಂಗೆ ರೈತಂಗೆ ಹೆವಿ ಖುಷಿ ಪಡೋ ಮೂಮೆಂಟು ಅಂದ್ರೆ ಇದೆ ಗೈಸ್, ಅವ್ರು ಬೆಳೆದಿರೋ ತರಕಾರಿಗೆ ಕರೆಕ್ಟ್ ಬೆಲೆ ಸಿಕ್ತಾಗ
ರೈಟ್
ಖುಷಿ.
ಎಷ್ಟು ಖುಷಿ ಗುರು.
ಏ ಪುಲ್.
ಒಂದ್ ಡ್ಯಾನ್ಸ್ ಹೊಡೆದ್ಬಿಡು ಗುರು, ಹಂಗೆ ಹೊಡಿ ಗುರು.
ಐವತ್ತೈದು ರೂಪಾಯಿ ಆಗ್ಬಿಟ್ಟಿರೋದಕ್ಕೆ ನಮ್ ದೊಡ್ಡಪ್ಪ ಗುರು ಒಂದ್ ಹಣ್ಣು ತಿನ್ನ ಗುರು.
ತಿನ್ನು ಗುರು, ಅತ್ತೆ ಮಗ ತಿನ್ನ.
ಅದು ಹಾ ದಪ್ಪ ಆಗ್ಬೇಕು ಗುರು, ತಿನ್ಬಿಟ್ಟು ಎಂಬತ್ತರಲ್ಲಿ ತಿಂತೀನಿ ಗುರು.
ಹುಲಿ ಹುಲಿಯಾಗ ತಿನ್ನು ಗುರು, ತಿನ್ನು ಗುರು, ನೋಡು ಗುರು.
ಫಿಗರ್ಗಳು ನೋಡ್ತೀನಿ ಗುರು, ನೋಡ್ಬಿಟ್ಟು ಫಿಗರ್ಗಳು ನೋಡ್ತೀನಿ ಗುರು. ನೋಡಪ್ಪ ಇನ್ನೊಂದು ಸಮಾಚಾರ ಗುರು. ಎಷ್ಟು ಬಾಕ್ಸ್ ಅದ ಇದೇ ಮೊದಲನೇ ಸತಿಯಾ?
ಏ ಉಂಕಣ ಗುರು, ಒಂದ್ ನೂರು ಆಗ್ಬಿಟ್ಟಿದೆ ಗುರು.
ಹಾ ಹಾ ಭರ್ಜರಿ ಲಾಟ್ರಿ ಅಲ್ಲ ಗುರು. ಹ್ಮ್ ಹ್ಮ್ ಗುರು.
ನೋಡಮ್ಮ ದೇವ್ರು.
ನಾಟಿ ಕೋಳಿ ಸಾಂಬಾರು ಮುದ್ದೆ, ಅದು ಬೆಳಗ್ಗೆ ಬೆಳಗ್ಗೆ ಹೊತ್ತು. ಗೈಸ್ ಇವಾಗ ಫಸ್ಟು ನನ್ನ ಕಾರ್ನ ಇನ್ಸ್ಪೆಕ್ಷನ್ ಬಿಡಬೇಕು. ಪಿ ಪಿ ಎಫ್ ಮಾಡಿಸಿದ್ನಲ್ಲ ಅದಕ್ಕೆ ಪಿ ಪಿ ಎಫ್ ಮಾಡಿಸಿದ್ಗೆ. ಅದಾದ್ಮೇಲೆ ಅಲ್ಲಿಂದ ಸರ್ವಿಸಿಗೆ ಬಿಡಬೇಕು. ಸಿಕ್ಕಾಪಟ್ಟೆ ಕೆಲಸ ಅದೇ ಲೇಟ್ ಆಗ್ಬಿಟ್ಟದೆ, ಹತ್ತುವರೆ ಟೈಮು ಮನೆಯಿಂದ ಇವಾಗ. ಗೈಸ್ ಈ ಲೋಪರ್ ನನ್ನ ಮಗನು ಬರ್ತಾನೆ ಇವಾಗ. ತಗಿಲಿ. Hi guys, how are you? ಹಾ ಊಟ ಎಲ್ಲ ತಿಂಡಿ ಆಯ್ತು, ನಿಮ್ದಾಯ್ತಾ? ಮ್ಯಾಗಿ ನಂಗ ಹ್ಞೂ ಕೊಡು ಮತ್ತೆ. Thank you ಮಚ್ಚ. ನಿಂಗೆ? ಏ ಪರವಾಗಿಲ್ಲ. ಅದು ಎಣ್ಣೆ ನಮ್ಮ ಹೊಟ್ಟೆಲಿ ಎಣ್ಣೆ ಇಲ್ಲ, ಅದಕ್ಕೆ ಪಕ್ಕ ಕೊಡ್ತೀಯಾ? ನಾನು ಸೀರಿಯಸ್ ಆಗಿ ಎತ್ಕೊ ಹೋಯ್ತೀನಿ ಅವ್ನು. ಸರಿ ಮಚ್ಚ ಆಯ್ತು, ಬಾಯ್ ಬಾಯ್ ಕಣ್ರಲ್ಲ. ಓಕೆ ಮಚ್ಚ, ಬಾಯ್ ಬಾಯ್. ಗೈಸ್ ನಿಜವಾಗ್ಲೂ ಎತ್ಕೊ ಹೋಯ್ತು ಅವನು. ಸರಿ ಬಾಯ್ ಬಾಯ್ ಬಾಯ್. ಗೈಸ್ ಬಂದಿದ್ದಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಅನ್ಕೊಳ್ಳಿ. ಲಾ ಬಾಯ್ ಬಾಯ್ ಕಣ್ರಲ್ಲ, ಬಾಯ್ ಬಾಯ್. ಯಾವ ಏನು ಇಷ್ಟೊಂದು ಐಕ್ಳುಗಳು ಸಂಪಾದನೆ ಮಾಡೋಣ? ಏ ಬೇಡ ಮಡಿಕೋ ಅನ್ಬಿಟ್ಟು ವಾ ನೀನೊಳ್ಳೆ ಸರಿ ಆಯ್ತಲ್ಲ ತಗ. Thank you ಮಚ್ಚ. ಸರಿ ಆಯ್ತು. ಅಯ್ಯೋ ತಗೊಳ್ರ ತಗೊಳ್ರ. ಲೇ ಬಿಡ್ರಲ್ಲ ನನ್ ಮಕ್ಳ ಕೈ ಬಿಡ್ರಲ್ಲ. ಸರಿ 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 ಆಯ್ತು, ಓಕೆ ಓಕೆ. ಅಯ್ಯೋ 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 ಲೇ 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 ಸರಿ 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 ಲೇ ಸರಿ. ಸೈಕಲ್ ಸೈಕಲ್ ತೆಗಿರಲ್ಲ ಆಯ್ತು ಒಂಚೂರು. ಬಾಯ್ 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 ಬಾಯ್. ಈ ಪ್ರೀತಿಗೆ ಎಷ್ಟೇ ಬೆಲೆ ಕೊಟ್ಟರು ಕಮ್ಮಿನೇ ಗೈಸ್. ಬಾಯ್ ಮಚ್ಚ. ನೋಡಿ ಹೆಂಗೆ ಹೈಕ್ಳುಗಳು ನೋಡ, ಹೆಂಗೆ ಫ್ಯಾನ್ಸು ಚಿಕ್ಕ ಮಕ್ಳೆಲ್ಲ ನಮ್ ಫ್ಯಾನ್ಸು. ಗೈಸ್ ಅದೇ ನಾನು ಪಿ ಪಿ ಎಫ್ ಮಾಡಿಸಿದ್ನಲ್ಲ ಎಕ್ಸ್ಟ್ರೀಮ್ ಡೀಟೇಲರ್ಸ್ ಮೈಸೂರಲ್ಲಿ. ಇವಾಗ ಅದೇ ಪಿ ಪಿ ಎಫ್ ಅಂಗಡಿಗೆ ಬಂದಿದ್ದು. ಏನಕ್ಕಂದ್ರೆ ಇನ್ಸ್ಪೆಕ್ಷನ್ ಮಾಡ್ತಾರಂತೆ, ಪಿ ಪಿ ಎಫ್ ಏನಾಗೈತೆ ಏನು ಅಂದ್ಬಿಟ್ಟು. ಇಲ್ಲಿ ನೋಡಿ ಮಾಡ್ತವ್ರೆ, ಪಿ ಪಿ ಎಫ್ ಕರೆಕ್ಟಾಗಿ ಈಲಾಗೈತಾ ಏನು ಅಂತ ಅಂದ್ಬಿಟ್ಟು. ಟ್ವೆಂಟಿ ಡೇಸ್ಗೆ ಒಂದ್ಸತಿ ಏನೋ ಬರ್ಬೇಕಂತೆ, ಒಂದ್ ಮೂರ್ ಸತಿ ಏನೋ. ಪಿ ಪಿ ಎಫ್ ಇನ್ಸ್ಪೆಕ್ಷನ್ ಮುಗೀತು. ಬನ್ನಿ ಇವಾಗ ಕಾರ್ನ ಶೋರೂಮ್ ಬಿಡಕ್ ಹೋಗವ ಸರ್ವಿಸ್ಗೆ ಅಂದ್ಬಿಟ್ಟು. ಗೈಸ್ ಬಂದೆ ನಮ್ ಕರೀನ್ ಎತ್ಕೊಂಡು ಶೋರೂಮ್ಗೆ ಸರ್ವಿಸಿಗೆ ಬಿಡಕ್ಕೆ ಅಂತ ಅಂದ್ಬಿಟ್ಟು. ಮ್ಯಾಮ್ ಇಪ್ಪತ್ತು ಸಾವಿರ ಓಡೈತೆ ಇದು ಮೂರನೇ ಸರ್ವಿಸು.
ಓಕೆ, ಕಂಪ್ಲೇಂಟ್ಸ್ ಏನಿಲ್ಲ ಅಲ್ಲ?
ಹ್ಮ್ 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 ಕಂಪ್ಲೇಂಟ್ಸ್ ಏನಿಲ್ಲ, ಸ್ವಲ್ಪ ಮೈಲೇಜ್ ಕಮ್ಮಿ ಕೊಡ್ತೈತೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಲಿ ಬಲ್ಸ್ ಏನಾರಿದ್ರೆ
ಗೈಸ್ ಇವಾಗ ಆಟೋ ಬುಕ್ ಮಾಡವ್ನಿ. ಇವಾಗ ಫೋರ್ಟಿ ಫೈವ್ ಫಿಲಮ್ ಹೋಯ್ತವನಿ. ಆ ಸರ್ವೀಸು ಮಾಡೋದು ಕೊಡೋದು ಗಾಡಿನ ಸಂಜೆ ಆಯ್ತದಲ್ಲ, ಅದಕ್ಕೋಸ್ಕರ ಅಣ್ಣ O T P three four nine. Christmas ನೋಡಿ, ಕ್ರಿಸ್ಮಸ್ ಥೀಮಲ್ಲಿ ಹಿಂಗೆ ರೆಡಿ ಮಾಡೋರು ಸಖತ್ತಾಗೈತೆ.
ಗೈಸ್ ಬನ್ನಿ, ಮೂವಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಲೇಟಾಗಿ ಬೇರೆ ಹೋಯ್ತಾನೆ, ಇಪ್ಪತ್ತು ನಿಮಿಷ ಲೇಟಾಗಿ ಹೋಯ್ತಾ ಇರೋದು ನಾನು. ಗೈಸ್ ಮೂವಿ ಮುಗೀತು. ಗೈಸ್ ಮೂವಿ ಎಲ್ಲರೂ ಬಂದು ನಮ್ಮ ಕನ್ನಡ ಸಿನಿಮಾ, ಶಿವಣ್ಣ ಅವ್ರ ಆ್ಯಕ್ಟಿಂಗು, ರಾಜ್ ಬಿ ಶೆಟ್ಟಿ ಅವ್ರ ಆ್ಯಕ್ಟಿಂಗು, ಉಪೇಂದ್ರ ಅವ್ರ ಆ್ಯಕ್ಟಿಂಗ್, ಎಲ್ಲರ ಆ್ಯಕ್ಟಿಂಗು ಸಕ್ಕದಾಗಿ ಮಾಡವ್ರೆ. ಎಲ್ಲರೂ ಬಂದು ಮೂವಿ ನೋಡಿ ನಮ್ಮ ಕನ್ನಡ ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ. ನೆಕ್ಸ್ಟು ಮಾರ್ಕ್ ಮೂವಿ ಇವಾಗ ಮೂರು ಗಂಟೆ ಟೈಮು, ಅವ್ರು ಕೊಡೋದು ಐದೂವರೆ ಆರು ಗಂಟೆ ಆದಂತೆ. ಇನ್ನೂ ಎರಡೂವರೆ ಗಂಟೆ ಹೆಂಗೆ ಟೈಮ್ ಪಾಸ್ ಮಾಡೋದು ಅಂತ ಗೊತ್ತಿಲ್ಲ ನನಗೂ. ಇವಾಗ ಏನು ಮಾಡಿ ಅಂತ ನಂಗೆ ಗೊತ್ತಾಯ್ತಲ್ಲ. ಮನೆಗೆ ಹೋಗ್ನೋ, ಮನೆಗೆ ಹೋಗೋಕ್ಕಾಗಲ್ಲ, ಕಾರ್ ಇಸ್ಕೊಂಡೆ ಹೋಗ್ಬೇಕು. ಬೇರೆ ಯಾವ್ದಾರು ಮೂವಿ ಹೋಗ್ಬೇಕು ಅಷ್ಟೇ, ಏನೇನು ಮಾಡೋಕ್ಕಾಗಲ್ಲ. ಮಸರ್ ಹಿಂಗೆ ನಂಗೆ ಹೆಂಗನ್ಸ್ತು ಮೂವಿ? ಹೇಳ ಹೇಳಲಿ, ಯೋಚನೆ ಮಾಡ್ಕೊ ಹೇಳ್ತೀಯಾ? ಗೈಸ್ ನಮ್ಮ ಕುಳ್ಳ ಯೋಚನೆ ಮಾಡಿ ಮಾತಾಡ್ತವನೆ.
ಡಿಕೋಡ್ ಮಾಡ್ತೀನಿ ಮೂವಿನ.
ಗೈಸ್ ಇವಾಗ ಈ ಮೂವಿಗೆ ಹೋಯ್ತಿದೀವಿ. ಯಾವ ಮೂವಿ ಗೊತ್ತಾ?
ಮೂವಿ ಹೆಸರು ಗೊತ್ತಿಲ್ಲ.
ಮೂವಿ ಹೆಸರು ತೂ ಮೇರಿ ಮೇನ್ ತೇರಾ ಮೇನ್ ತೇರಾ ತೂ ಮೇರಿ ಅಂತ. ಮೂವಿ ಹೆಸರು ಎಷ್ಟು ಉದ್ದ ಅದೇ. ಬನ್ನಿ.
ನೀನ್ ಎಷ್ಟು ಬೇಡ.
ಅಂದ್ರೆ ಮಾರ್ಕ್ಗೆ ಟಿಕೆಟ್ ಸಿಗ್ನಿಲ್ಲ, ಎಲ್ಲ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ ಈ ಟೈಮಿಗೆ. ಇದೊಂದು ಇದೇ ಮಾಲಲ್ಲ ಇದೆ, ಅದಕ್ಕೋಸ್ಕರ ಇದಕ್ಕೆ ಹೋಗ್ತಾ ಇರೋದು. ಇನ್ನೇನು ಮಾಡೋದು, ಟೈಮ್ ಪಾಸ್ ಮಾಡಬೇಕಲ್ಲ. ಊಟನೂ ಮಾಡಿಲ್ಲ, ಏನೂ ಇಲ್ಲ. ಗೈಸ್ ಒಂದೇ ದಿವಸ ಎರಡೆರಡು ಮೂವಿ. ಹಳೆ ಶರತ್ ನಾನು ಮುಂಚೆ ಹಿಂಗೆ ಹಿಂಗೆ ಒಂದೊಂದೇ ದಿವಸ ಎರಡೆರಡು ಮೂವಿಗೆ ಹೋಗೋನು, ಇವಾಗಲೂ ಹಂಗೆ ಮೂವಿ ಹುಚ್ಚ. ಗೈಸ್ ಈ ಮೂವಿ ಇಂಟರ್ವಲ್, ಇವಾಗ ಈ ಮೂವಿ ಇಂಟರ್ವಲ್ ಬಿಡ್ತು.
ನಿಜ ಪ್ರೀತಿ ಅಂದ್ರೆ ಎಲ್ಲ ಸ್ಥಳದಲ್ಲೂ ಅವರೇ ಕಾಣ್ತಾರೆ.
उन्हें मरवाने वाली बात तो मुझे।
आंटी आप सॉरी मत कहिए।
ಗೈಸ್ ಈ ಮೂವಿ ಒಂಥರ ಚೆನ್ನಾಗಿತ್ತು ಅನ್ಕೊಳ್ಳಿ. ಬನ್ನಿ ಇವಾಗ ಕಾರ್ ಸರ್ವಿಸ್ ಬಿಟ್ಟಿರೋದನ್ನ ಇಸ್ಕೊಬರಕ್ಕೆ ಅಂತ ಹೋಗ. ಗೈಸ್ ಅಲ್ಲಿ ನೋಡಿ ಕತ್ಲೆನೇ ಆಗ್ಬಿಟ್ಟದೆ ಅನ್ಕೊಳ್ಳಿ. ಮಾಲಿಂದ ಆಚೆ ಬರೋ ಅಷ್ಟೊತ್ತಿಗೆ ಅವಾಗ್ಲೇ ಆರು ಗಂಟೆ ನಾಲ್ಕು ನಿಮಿಷ ಟೈಮು. ಊಟನೂ ಇಲ್ಲ ಏನಿಲ್ಲ. ಗೈಸ್ ಆಟೋನ ತಪ್ಪು ಲೊಕೇಶನ್ ಬುಕ್, ಇದು ಅನಂತ್ ಕಾರ್ಸು, ಅದು ಅನಂತ್ ಕಾರ್ಸು. ನಾನು ಅದು ಬುಕ್ ಮಾಡಕ್ ಹೋಗಿ ಇದು ಬುಕ್ ಆಗ್ಬಿಟ್ಟು ಇವಾಗ ಇಲ್ಲಿಗೆ ಬರ್ತೀವಿ, ಇವಾಗ ವಾಪಸ್ ಅಲ್ಲಿಗೆ ಹೋಗ್ಬೇಕು. ಗೈಸ್ ಬಂದೆ ಶೋರೂಮ್ ತಕ್ಕೆ. ಬನ್ನಿ ಇವಾಗ ನಮ್ಮ ಕರಿಯ ಫುಲ್ ರೆಡಿ, ಎತ್ತಾಕ ಹೋಗುವ ಮನೆಗೆ. ಗೈಸ್ ಇಲ್ಲಿ ತೊಳೆದ್ ನಿಲ್ಸೋರೆ, ಆವಾಗ್ಲೇ ಧೂಳಾಗ್ಬಿಟ್ಟದೆ ನೋಡು, ತೊಳೆದ್ ನಿಲ್ಸಿದ್ರು ಧೂಳು. ಗೈಸ್ ಇದು ಮೂರನೇ ಸರ್ವೀಸು, ಇಪ್ಪತ್ತು ಸಾವಿರ ಸರ್ವೀಸು. ನಂದು ಒಂಬತ್ತು ಸಾವಿರದ ಎಂಟುನೂರು ಹೊಡಿತು. ಅದಾಗಿದ್ದು ಎರಡೇ ತಿಂಗಳಿಗೆ ಮತ್ತಿನ್ನು ಹತ್ತು ಸಾವಿರ ಓಡಿಸಿದ್ದು, ಬರೀ ಎರಡೇ ತಿಂಗಳಿಗೆ ಹತ್ತು ಸಾವಿರ ಓಡಿಸಿದ್ದು. ಇವಾಗ ಅದು ಇಪ್ಪತ್ತು ಸಾವಿರ ಸರ್ವಿಸ್ ಬಿಲ್ ಬಂದು ಹೋದ್ ಸತಿ ಹದಿನೈದು ಸಾವಿರ ಚಿಲ್ಲರೆ ಆಗಿದೆ, ಈ ಸತಿ ಏಳು ಸಾವಿರದ ಎಂಟುನೂರ ಎಪ್ಪತ್ತು. ಸರ್ವೀಸಿಗೆ ಸಿಕ್ಕಾಪಟ್ಟೆ ಕಾಸ್ಟು ಅನ್ಕೊಳ್ಳಿ. ಗೈಸ್ ಸರ್ವಿಸ್ ಎಲ್ಲ ಆಯಿತು, ಬನ್ನಿ ಇವಾಗ ಮನೆಗೆ ಹೊರಡುವ ಸಮಯ. Bye ma'am, bye bye bye.